ರಾಜಕೀಯ ಆಡಳಿತದ ಅರಿವು ವಿದ್ಯಾರ್ಥಿಗಳಿಗೆ ಅವಶ್ಯಕ: ಜಿಎಸ್ ಮುನ್ನಾಪುರ ಅಣುಕು ಯುವ ಸಂಪತ್ತು ಕಾರ್ಯಕ್ರಮದಲ್ಲಿ ಅಭಿಮತ. ಮೂಡಲಗಿ: ದೇಶದ ಆಡಳಿತ ಪ್ರಕ್ರಿಯೆಯ ಪರಿಪೂರ್ಣ ಜ್ಞಾನ ಇಂದಿನ ವಿದ್ಯಾರ್ಥಿಗಳಿಗೆ ಅವಶ್ಯಕವಾಗಿದ್ದು, ನಮ್ಮ ದೇಶ ವಿಶ್ವದಲ್ಲೇ ಬಲಾಢ್ಯವಾದ ಸಂವಿಧಾನ ಹೊಂದಿದ್ದು, ಸಂವಿಧಾನ ಅಡಿಯಲ್ಲಿ ರಾಜಕೀಯ ಆಡಳಿತ ಚಟುವಟಿಕೆಗಳು ಜರುಗುತ್ತಿದ್ದು, ಆಡಳಿತ ದೇಶದ ಸಮಗ್ರತೆಯ ಬೆಳವಣಿಗೆ ಮೇಲೆ ಪ್ರಭಾವ ಬೀರುವುದರಿಂದ ಆಡಳಿತದ ಮಹತ್ವ, ರಾಜಕೀಯ ವಾಸ್ತವಿಕ ರೂಪುರೇಷೆಗಳನ್ನು ವಿದ್ಯಾರ್ಥಿಗಳ ಮೂಲಕ ಅರಿವು ಮೂಡಿಸುವುದು ಅತ್ಯಗತ್ಯವಾಗಿದೆ ಎಂದು ಮೂಡಲಗಿಯ ಆರ್ಡಿಎಸ್ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಜಿಎಸ್ ಮುನ್ನಾಪುರ ಹೇಳಿದರು. ಪಟ್ಟಣದ ಆರ್ಡಿಎಸ್ ಸ್ವತಂತ್ರ ಪದವಿ ಪೂರ್ವ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಅಣುಕು ಯುವ ಸಂಪತ್ತು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ರಾಜಕೀಯ ರಂಗದಲ್ಲಿ ಸಾಕ್ಷರವಂತ ಯುವಕರು ತೊಡಗಿಸಿಕೊಂಡು ದೇಶದ ಆಡಳಿತವನ್ನು ಡಾಕ್ಟರ್ ಬಿ ಅಂಬೇಡ್ಕರ್ ಅವರ ಆಶಯದಂತೆ ಸುಭದ್ರಗೊಳಿಸುವುದು ಅತ್ಯಗತ್ಯವಾಗಿದೆ. ಈ ದೃಷ್ಟಿಯಲ್ಲಿ ನಮ್ಮ ದೇಶದ ಮತ್ತು ರಾಜ್ಯದ ಚುನಾವಣಾ ಆಯೋಗವನ್ನು ಅನೇಕ ಕಾರ್ಯಕ್ರಮಗಳನ್ನು ವಿದ್ಯಾರ್ಥಿಗಳಿಗೆ ರೂಪಿಸಿ ಆಯೋಜನೆ ಮಾಡಿ ಅರಿವು ಮೂಡಿಸುವುದು ಒಳ್ಳೆಯ ಚಿಂತನೆಯಾಗಿದೆ. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ಆಕಾಶ್ ರವತ ಮಾತನಾಡುತ್ತಾ, ರಾಜಕೀಯ ರಂಗದಲ್ಲಿ ಇರುವ ಕಾನೂನು ನಿಬಂಧನೆಗಳನ್ನು ಮತ್ತು ನಾಯಕತ್ವದಲ್ಲಿನ ಜವಾಬ್ದಾರಿಗಳು ಮತ್ತು ಆಡಳಿತದಲ್ಲಿ ನಡೆಯುವ ಚರ್ಚೆಗಳ ಮಹತ್ವ ನಮ್ಮಂಥ ಯುವಕರಿಗೆ ಇಂತಹ ಕಾರ್ಯಕ್ರಮಗಳ ಮಾಡುವುದರಿಂದ ಸ್ಫೂರ್ತಿ ನೀಡುತ್ತದೆ ಎಂದಿದ್ದಾರೆ. ವಿದ್ಯಾರ್ಥಿನಿ ರೇವತಿ ಮಾದಾರ ಮಾತನಾಡಿ, ರಾಜಕೀಯ ಆಡಳಿತ ನಡೆಸುವುದರಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷದವರ ಪಾತ್ರ ಮತ್ತು ಅದರಲ್ಲಿ ಭಾಗವಹಿಸುವುದರಿಂದ ಜವಾಬ್ದಾರಿಯಿಂದ ಆಡಳಿತ ನಿಭಾಯಿಸುವ ರಾಜಕೀಯ ತಂತ್ರಗಳ ಅರಿವು ನಮಗೆ ದೊರಕುತ್ತದೆ ಎಂದಿದ್ದಾರೆ. ಅಣುಕು ಯುವ ಸಂಪತ್ತಿನಲ್ಲಿ ವಿದ್ಯಾರ್ಥಿಗಳಾದ ಅಪೂರ್ವ ಚಿಕ್ಕೋಡಿ ಸಭಾಧ್ಯಕ್ಷರಾಗಿ, ದ್ರಾಕ್ಷಾಯಣಿ ಸುನದೋಳಿ ಮುಖ್ಯಮಂತ್ರಿಯಾಗಿ, ಸದಾಶಿವ ಬ್ಯಾಳಿ ವಿರೋಧ ಪಕ್ಷದ ನಾಯಕನಾಗಿ, ಆಕಾಶ್ ರವತ ರಾಜ್ಯಪಾಲಕನಾಗಿ ಅಧಿಕಾರ ಚಲಾಯಿಸಿದರು. ಆಡಳಿತ ಮತ್ತು ವಿರೋಧ ಪಕ್ಷದ ವಿವಿಧ ಖಾತೆಯ ಜವಾಬ್ದಾರಿಯನ್ನು ವಿದ್ಯಾರ್ಥಿಗಳು ವಹಿಸಿಕೊಂಡು ಪ್ರಶ್ನೆ, ಚರ್ಚೆ ಹಾಗೂ ಪ್ರಮಾಣ ವಚನ ಸ್ವೀಕಾರ ಚಟುವಟಿಕೆಗಳು ಜರುಗಿ ಸಂವಿಧಾನ ಅನ್ವಯ ವಿಧಾನಸಭೆಯಲ್ಲಿ ನಡೆಯುವ ಚರ್ಚೆಗಳಂತೆ ವಿದ್ಯಾರ್ಥಿಗಳು ಭಾಗವಹಿಸಿ ಆಡಳಿತ ಪ್ರಾತ್ಯಕ್ಷಿಕೆಯನ್ನು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ಶಿವಾನಂದ ಸತ್ತಿಗೇರಿ, ಉಪನ್ಯಾಸಕರಾದ ಸಂಜೀವ ವಾಲಿ, ಸಂಗಮೇಶ ಕುಂಬಾರ, ಮಲ್ಲಪ್ಪ ಜಾಡಾರ, ಎಂಬಿ ಸಿದ್ನಾಳ, ರವಿ ಕಟಗೇರಿ, ಎಸ್ಪಿ ಬೆಳಾವಿ, ಎಂಎಲ್ಇ ಪೂಜೇರಿ, ಅಶ್ವಿನಿ ಬಡಿಗೇರ, ಜಿಎಸ್ ಕಟಪಾಡಿ ಹಾಜರಿದ್ದರು.
ಪೆಟ್ರೋಲ್ ದರವು ಈಗ ಮೂರು ರೂಪಾಯಿಗೆ ಏರಿಕೆಯಾಗಿದೆ. ಈ ದಿಢೀರ್ ಇಂಧನ ಏರಿಕೆಗೆ ಕಾರಣವೇನು? ಇದಕ್ಕೆ ನಿಮ್ಮ ಏನು ನೀವು ಏನು ಹೇಳಲು ಬಯಸುತ್ತೀರಿ?
ಮಾನ್ಯ ಇಂಧನ ಸಚಿವರೇ, ವಿರೋಧ ಪಕ್ಷದವರು ಕೇಳಿದಂತಹ ಪ್ರಶ್ನೆ ನಿಮಗೆ ಸಮಂಜಸ ಎನಿಸಿದೆಯೇ?
ಮಾನ್ಯ ಸಭಾಧ್ಯಕ್ಷರೇ, ಇಂದ ವಿರೋಧ ಪಕ್ಷದವರು ಕೇಳಿದ ಪ್ರಶ್ನೆ ನಮಗೆ ಸಮಂಜಸ ಅನಿಸಿದೆ. ಆ, ಇಂಧನ ಇಲಾಖೆಯಲ್ಲಿ ನಾವು ಏಕೆ ಆ, ದರವನ್ನು ಹೆಚ್ಚಿಗೆ ಮಾಡಿದ್ದೇವೆ ಅಂದರೆ, ಇಂಧನ ಇಲಾಖೆಯು ನಮ್ಮ ದೇಶದಲ್ಲಿ ತಯಾರಾಗುವುದಿಲ್ಲ. ಅದು ಬೇ- ಬೇರೆ ರಾಜ್ಯಗಳಿಂದ ನಾವು ಆ, ಅಲ್ಲಿಂದ ತ- ಏನೋ ಆ, ರಫ್ತು ಮಾಡಿಕೊಳ್ಳುತ್ತೇವೆ. ಆದ್ದರಿಂದ ಅಲ್ಲಿ ಆ, ವೇತನವನ್ನು ಹೆಚ್ಚು ಮಾಡಿದ್ದಾರೆ. ನಾವು ಅದು ಅದರ ತಕ್ಕ ಹಾಗೆ ಇಲ್ಲಿ ವೇತನವನ್ನು ಹೆಚ್ಚು ಮಾಡುತ್ತೇವೆ ಮತ್ತು ಆ, ಅದು ಬಡ ಜನರಿಗೆ ಅದು ಹೆಚ್ಚಾಗುತ್ತಿದೆ. ಇದು ನಮ್ಮ ತಪ್ಪಲ್ಲವಲ್ಲ. ಇದು ವಿರೋಧ ಪಕ್ಷದವರು ಏನ್ ಹೇಳುತ್ತಾರೆ?
ಆಡಳಿತ ಪಕ್ಷದವರು ಕೊಟ್ಟಂತ ಉತ್ತರ ನಿಮಗೆ ಸಮಂಜಸ ಎನಿಸಿದೆ?
ಸಮಂಜಸ ಎನಿಸ.
ಮಾನ್ಯ ಸಭಾಧ್ಯಕ್ಷರೇ, ನಮಗೆ ಸಂಬಂಧಿತವೆನಿಸಿಲ್ಲ. ಏಕೆಂದರೆ ಎಲ್ಲ ರಾಜ್ಯಗಳಲ್ಲಿ ಹೆಚ್ಚಾಗದ ಪೆಟ್ರೋಲ್ ಬೆಲೆಯು ನಮ್ಮ ರಾಜ್ಯದಲ್ಲಿ ಏಕೆ ಹೆಚ್ಚಾಗಿದೆ?
ಮಾನ್ಯ ಸಭಾಧ್ಯಕ್ಷರೇ, ಬೇರೆ ರಾಜ್ಯಗಳಲ್ಲಿ ಹೆಚ್ಚಾಗಿದೆ, ನಮ್ಮ ರಾಜ್ಯ ನಮ್ಮ ರಾಜ್ಯದಲ್ಲಿಯೂ ಹೆಚ್ಚಾಗಿದೆ, ನಾವು ಒಪ್ಕೊಳ್ತೇವೆ. ಆದರೆ ಅಲ್ಲಿ ವೇ- ಎಷ್ಟು ವೇತನವನ್ನು ಕೇಳುತ್ತಾರೆ ಅಷ್ಟು ವೇತನಕ್ಕೆ ನಾವು ಕೊಡಬೇಕಾ?
ನೋಡ್ತಾ ಇರಿ ಸುದ್ದಿ ಸ್ಫೋಟ ನ್ಯೂಸ್, ಇದು ಸುದ್ದಿಗಳ ಮಹಾಸ್ಫೋಟ.